ನೀನ್ ಹೇಳ್ದೆ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಆಗ್ತದೆ, ಫೈನಲಿ ಚಾರಿ ವೇಷದಲ್ಲಿ ಇರ್ತಕ್ಕಂಥ ಕೇಕೆ ಬಂದಿದೆ. ಮನೆಯವ್ರು ಎಲ್ರಿಗೂ ಕೂಡ ವಿಷಯ ಹೇಳೇ ಬಿಟ್ರೆ. ಚಾರುನ ಹೋಗುತ್ತಿರೋ ಕೇಕೆನ ನೋಡಿ ಚಾರುಗೆ ಶಾಕ್ ಆಗ್ತದೆ. ಆಗಿದ್ರೆ ಆಗಿದ್ದೇನು, ಏನು ಹೇಳೋಕೆ ಹೊರಟಿದ್ದಾನೆ, ಫೈನಲಿ ಸತ್ಯ ಹೇಳ್ಬಿಟ್ನಲ್ಲ ಕೇಕೆ ಅಂತ ಅನ್ಕೊಂಡ್ರೆ ಏನದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಕೇಕೆ ರಾಮಾಚಾರಿ ವೇಷದಲ್ಲಿ ಎ ಸಿ ಪಿ ಹಾಗೆ ಮಾನ್ಯತಾ ವೈಶಾಖಗೆ ಕಾಲ್ ಮಾಡಿ ಮೂರು ಜನಕ್ಕೂ ಕೂಡ ಟಾಂಗ್ ಕೊಟ್ಟು ನಿಮ್ ಸಾವು ನಿಮ್ಗೆ ಹತ್ರ ಬಂದಿದೆ ಅಂತ ತಿಳಿಸ್ತಿದ್ದಾರೆ. ಈ ಕಡೆ ಮಾನ್ಯತಾಗೆ ಕಾಲ್ ಮಾಡಿ ನಿಮ್ಮ ಅಳಿಯ ರಾಮಾಚಾರಿ ಕಾಲ್ ಮಾಡ್ತಿರೋದು ಯಾಕೆ, ಸತ್ತೋದ ಅಂತ ಅನ್ಕೊಂಡ್ರ? ನಾರಾಯಣ ಶಾಸ್ತ್ರಿಗಳ ಮಗ ನಾನು, ನನಗೆ ಸಾವು ಅನ್ನೋದು ಹತ್ರಕ್ಕೂ ಕೂಡ ಸುಳಿಯೋದಿಲ್ಲ ಅಂತ ಪುಣ್ಯದ ಕೆಲಸ ಮಾಡಿರ್ತೀವಿ. ಆದ್ರೆ ನೀವು ನೀವು ಮಾಡಿರೋ ಕೆಲಸಕ್ಕೆ ಸಾವು ಅನ್ನೋದು ನಿಮ್ಮ ಹತ್ರ ಬರಲೇಬೇಕು. ಆ ರೀತಿ ನಾನು ಮಾಡೇ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ನಾನು ಸಾಯ್ತೀನಿ ಅಂತ ಅನ್ಕೊಂಡ್ರೆ ಅದು ನಿಮ್ಮ ಭ್ರಮೆ ಕನ್ಸಾಗಿರ್ಬೇಕಷ್ಟೇ. ಆ ಆಸೆನೆಲ್ಲ ಬಿಟ್ಬಿಡಿ, ಇನ್ ಮುಂದೆ ಕೌಂಟ್ ಡೌನ್ನ ಶುರು ಮಾಡ್ಕೊಳ್ಳಿ. ಪಕ್ಕ ಇದಾರಲ್ವಾ ನಮ್ಮ ಇನ್ನೊಂದು ಅದಕ್ಕೆ ಹಾಗೆ ಪೊಲೀಸ್ ಎಲ್ರಿಗೂ ಕೂಡ ಎಚ್ಚರಿಕೆ ಕೊಡ್ತಿದ್ದೀನಿ, ಮುಹೂರ್ತ ಫಿಕ್ಸ್ ಆಗುತ್ತೆ, ನಿಮ್ಮೆಲ್ರಿಗೂ ಇನ್ನೂ ಕಾಟ ಶುರು ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಬೆವ್ತು ಹೋಗ್ತಿದ್ದಾರೆ ವೈಶಾಖ ಹಾಗೆ ಎ ಸಿ ಪಿ ಕೂಡ. ಏನಪ್ಪ ಏನ್ ಅನ್ಕೊಂಡ್ರೆ ಏನಾಯ್ತು, ಹೀಗ್ ಬದುಕೋಕ್ ಸಾಧ್ಯ? ಡಾಕ್ಟರ್ ನೋಡಿದ್ರೆ ಆ ರೀತಿ ಹೇಳಿದ್ರು, ಇಲ್ಲಿ ರಾಮಾಚಾರಿ ನೋಡಿದ್ರೆ ನಮ್ಗೆ ಕಾಲ್ ಮಾಡಿ ಈ ರೀತಿ ಟಕ್ಕರ್ ಕೊಡ್ತಿದ್ದಾನಲ್ಲ ಅಂತ ಹೇಳಿ ಹೆದರ್ತಾ ಇದ್ರೆ ಆ ಕಡೆ ಮನೇಲಿ ಗಾಬರಿ ಆಗಿದ್ದಾರೆ. ಏನದು ರಾಮಾಚಾರಿ ಬರ್ಲೇ ಇಲ್ಲ, ಏನಾಗಿದ್ಯೋ ಏನೋ ಅಂತ ಜಾನಕಿ ಅವರು ಹೆದರುತ್ತಿದ್ದಾರೆ. ಮನೇಲಿ ಯಾರು ಎಷ್ಟೇ ಸಮಾಧಾನ ಮಾಡಿದ್ರು ಕೂಡ ಅವ್ರಿಗೆ ಸಮಾಧಾನ ಆಗ್ತಿಲ್ಲ. ದೇವ್ರ ಮುಂದೆ ಕೂತು ದೇವ್ರ ಹತ್ರ ಬೇಡ್ಕೋತಿದ್ದಾರೆ. ನಂತರ ಈ ಕಡೆ ಚಾರು ಆಶ್ರಮದಲ್ಲಿ ಇದ್ದಾಳೆ. ಜೊತೆಗೆ ಇಲ್ಲಿ ರಾಮಾಚಾರಿಗೆ ಈ ರೀತಿ ತೊಂದರೆ ಆಗ್ತದೆ ಅಂದ್ರೆ ಪೊಲೀಸ್ ಅವ್ರನ್ನ ಹೇಳ್ಬಹುದಲ್ವಾ ಅಂತ ಗುರುಗಳು ಹೇಳಿದಕ್ಕೆ, ರೌಡಿಗಳೇನೋ ತೊಂದರೆ ಕೊಟ್ರೆ ಪೊಲೀಸ್ ಅವರ ಪ್ರೊಟೆಕ್ಷನ್ ತಗೋಬಹುದು, ಆದ್ರೆ ಪೊಲೀಸ್ ಅವರೇ ಹಿಂದೆ ಬಿದ್ದಿದ್ರೆ ಏನ್ ಮಾಡುದು ಗುರುಗಳೇ? ರಾಮಾಚಾರಿ ಸುತ್ತ ಯಾರೋ ಒಂದು ಬಲೆನ ಹೆಣೆದಿದ್ದಾರೆ, ಚಕ್ರವ್ಯೂಹನೇ ರಚಿಸಿದ್ದಾರೆ, ಪೊಲೀಸ್ ಅವರು ಕೂಡ ಅವ್ರಿಗೆ ಸಪೋರ್ಟ್ ಇದ್ದಾರೆ, ಅವರೇ ನಮ್ಗೆ ಹಿಂದೆ ಬಿದ್ದಿರೋದು ಅಂತದ್ದಾಗೆ. ಹೌದಾ, ಹಾಗಾದ್ರೆ ತುಂಬಾನೇ ಹುಷಾರಾಗಿರ್ಬೇಕು ಅಂತ ಹೇಳ್ತಾರೆ. ಹೌದು ಗುರುಗಳೇ, ನನ್ ಗಂಡ ರಾಮಾಚಾರಿ ಬದುಕುಳಿಬೇಕು ಅನ್ನೋದೇ ನನ್ನ ಆಸೆ, ಆದ್ರೆ ಇದನ್ನೆಲ್ಲ ಯಾರು ಮಾಡ್ತಿರೋದು ಅಂತ ಗೊತ್ತಿಲ್ಲ ಅಂತ ಹೇಳ್ತಿದ್ರೆ ಎಲ್ಲವೂ ಕೂಡ ಒಳ್ಳೇದಾಗತ್ತಮ್ಮ ಅಂತ ಹೇಳ್ತಾರೆ. ಜೊತೆಗೆ ನಾನು ಮನೆಗೆ ಹೋಗ್ಬೇಕು, ಮನೇಲಿಲ್ಲ ಅಂತ ಮತ್ತಷ್ಟು ಸಮಸ್ಯೆ ಬಿಗಡಾಯಿಸುತ್ತೆ. ಜೊತೆಗೆ ಈ ವಿಷಯ ಕೂಡ ಹೇಳ್ಬೇಕಾಗತ್ತೆ, ಅವ್ರಿಗೂ ಕೂಡ ನಾನು ಈ ವಿಷಯನ ಹೇಳಿಲ್ಲ ಅಂತ ಹೇಳ್ತಿದ್ದಾರೆ. ನೋಡಮ್ಮ ಚಾರು, ನಾನಿಲ್ಲಿದ್ದೀನಿ, ನಾನು ಎಲ್ವನ ಕೂಡ ನೋಡ್ಕೋತೀನಿ. ಪೊಲೀಸವರು ಹಿಂದೆ ಬಂದಿದ್ದಾರೆ ಅಂದ್ರೆ ಖಂಡಿತ ಮತ್ತೆ ಇಲ್ಗೂ ಕೂಡ ಬರ್ಬೋದು, ಮತ್ತೆ ಟ್ರೀಟ್ಮೆಂಟ್ಗೆ ಅಡೆತಡೆ ಆಗ್ಬೋದು. ಯಾವುದೇ ಕಾರಣಕ್ಕೂ ಈ ಒಂದು ಟ್ರೀಟ್ಮೆಂಟ್ ನಿಲ್ಬಾರ್ದು. ಮೂವತ್ತರಲ್ಲಿರೋ ಪಲ್ಸ್ ರೇಟು ಹೆಚ್ಚಾಗುವ ಹಾಗೆ ಮಾಡಬೇಕು, ಅದು ನಿಧಾನವಾಗಿ ಹೆಚ್ಚಾಗುತ್ತೆ, ಅದಕ್ಕೋಸ್ಕರ ತುಂಬಾನೇ ಪ್ರೊಸೀಜರ್ ಇರುತ್ತೆ. ಆದ್ರೆ ಪೊಲೀಸ್ ಏನೋ ಏನಾದ್ರೂ ಬಂದ್ರೆ ಇಲ್ಲಿ ಅಡೆತಡೆ ಉಂಟಾಗ್ಬಿಡತ್ತೆ. ನೀನೇನಾದ್ರೂ ಅಲ್ಲಿ ಕಾಣಿಸ್ಲಿಲ್ಲ ಅಂದ್ರೆ ಖಂಡಿತ ತೊಂದರೆ ಆಗಿ ಹುಡ್ಕೊಂಡ್ ಬರೋ ಚಾನ್ಸಸ್ ಇರುತ್ತೆ. ನೀನು ಇಲ್ಲಿಂದ ಹೊರಡು ಮನೆಗೆ, ಬೇಕಿದ್ರೆ ಬೆಳಗ್ಗೆ ಬಾ ಅಂತ ಹೇಳ್ತಾರೆ. ಇಲ್ಲಿ ಗುರುಗಳೇ ರಾಮಾಚಾರಿ ಅಂತ ಹೇಳ್ತಿದ್ದಾಗ ಇಲ್ಲಿ ನಾನ್ ನೋಡ್ಕೋತೀನಿ, ನನ್ ಮೇಲೆ ನಂಬಿಕೆ ಇಡು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ರಾಮಾಚಾರಿನ ಗುರುಗಳಿಗೆ ಒಪ್ಸಿ ಅಲ್ಲಿಂದ ಮನೆಗೆ ಬರ್ತಾಳೆ. ಈ ಕಡೆ ಮನೆಗೆ ಬಂದ್ರೆ ಈ ಕಡೆ ಶ್ರುತಿ ಬಂದು ಅಮ್ಮ ತುಂಬಾನೇ ಬೆಳಗ್ಗೆಯಿಂದ ಅಳ್ತಿದ್ದಾರೆ, ಆತಂಕ ಮಾಡ್ಕೊಂಡಿದ್ದಾರೆ, ಈ ರೀತಿ ಅಪಶಕುನ ಆಯ್ತು ಅಂತ ಹೇಳ್ತಿದ್ರೆ ಈ ಕಡೆ ಚಾರುಗೆ ಅತ್ತೆಗೆ ಸಮಾಧಾನ ಮಾಡ್ಬೇಕಾ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಅತ್ತೆಗೆ ವಿಶ್ವನ ಹೇಳೇ ಬಿಡೋಣ ಅಂತ ಹೇಳಿ ಧೈರ್ಯ ಮಾಡಿ ವಿಷಯ ಹೇಳೋಕೆ ಮುಂದಾಗ್ತಿದ್ದಾಗೆ ಈ ಕಡೆ ರಾಮಾಚಾರಿ ವೇಷದಲ್ಲಿರೋ ಕೇಕೆ ಎಂಟ್ರಿ ಕೊಡ್ತಾನೆ. ಕೇಕೆ ಎಂಟ್ರಿ ಕೊಟ್ಟದ್ರಿಂದ ಹೇಳೋಕೆ ಹೋದಂತ ಚಾರು ಅಲ್ಲೇ ಮಾತನ್ನ ನಿಲ್ಲಿಸ್ಬೇಕಾಗತ್ತೆ. ಜೊತೆಗೆ ಈ ಕಡೆ ಕೇಕೆ ಬಂದಿದೆ ಅಮ್ಮನ ಹತ್ರ, ಅಮ್ಮ ಅಳ್ಬೇಡಿ ಅಮ್ಮ, ನಿಮ್ಮ ಮಗ ಖಂಡಿತ ನಿಮ್ಮ ಮಗ ಇನ್ನೊಬ್ಬ ಮಗ ಕಣ್ಮುಂದೆ ಬಂದೇ ಬರ್ತಾನೆ, ತುಂಬಾನೇ ದೇವತೆಗಳಿದ್ದಾರೆ, ದೇವರಿದ್ದಾರೆ, ಎಲ್ಲ ಕೂಡ ನಿಮ್ಗೆ ಆಶೀರ್ವಾದ ಮಾಡ್ತಾರೆ, ಆದ್ರೆ ಮತ್ತೊಂದು ದೇವತೆ ಇದ್ದಾರೆ, ಅವರು ಖಂಡಿತ ನಿಮ್ಮ ಮಗನ ನಿಮ್ಮ ಮುಂದೆ ಕರ್ಕೊಂಡ್ ಬರ್ತಾರೆ ಅಂತ ಹೇಳಿ ಈ ಕಡೆ ಚಾರುನ ಹೊಗಳುತ್ತಾರೆ. ಈ ಕಡೆ ಚಾರುಗೆ ಕೇಕೆ ಮಾತುಗಳು ಎಲ್ಲವೂ ಕೂಡ ಇರಿಚೇಚೆ ಮಾಡ್ತಾ ಇದೆ. ನಂತರ ಈ ಕಡೆ ಶ್ರುತಿ ಈ ಕಡೆ ತನ್ನ ಅಣ್ಣ ಬಂದ ಅಂತ ಹೇಳಿ ಈ ಕಡೆ ಚಾರುನಿ ಕೆಲವೊಂದು ಬದಲಾವಣೆ ಆಗ್ತಿರೋದನ್ನ ಕೂಡ ಗಮನಿಸ್ತಿದ್ದಾಳೆ. ಈ ಕಡೆ ಚಾರು ಸತ್ಯ ಹೇಳ್ಬೋದಾ ಇಲ್ವಾ, ಶ್ರುತಿ ಹತ್ರನಾದ್ರು ತನ್ನ ಮನಸ್ಸಿನ ಮಾತನ್ನ ಹೇಳ್ಕೊತಾಳ, ನೋವನ್ನ ಹೇಳ್ಕೊತಾಳ ಅನ್ನೋದನ್ನ ತಿಳ್ಕೊಬೇಕಾಗಿದೆ. ಹಾಗಿದ್ರೆ ಫೈನಲಿ ಇಲ್ಲಿ ಕೇಕೆ ಎಲ್ಲರಿಗೂ ಕೂಡ ಕಾಟ ಶು ಕೊಡೋಕೆ ಶುರು ಮಾಡಿದ್ರೆ ಆ ಕಡೆ ರಾಮಾಚಾರಿನ ಹುಡುಕ್ಸೋ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಇನ್ನೂ ಕೂಡ ರಾಮಾಚಾರಿ ಯಾರ ಮುಂದೆನೂ ಕೂಡ ಬಂದಿಲ್ಲ, ಎಲ್ಲಿ ಅಡಗಿ ಕೂತಿರ್ಬೋದು ಅಂತ. ಹಾಗಿದ್ರೆ ಅವರ ಮುಂದಿನ ಹೆಜ್ಜೆ ಏನಾಗಿರತ್ತೆ? ಇಲ್ಲಿ ರಾಮಾಚಾರಿಗೆ ಪ್ರಜ್ಞೆ ಬಂದೇ ಬಿಡುತ್ತಾ, ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.